ರಾತ್ರಿ ಹನ್ನೆರಡು ಗಂಟೆ. ಮಳೆ ಗಟ್ಟಿಯಾಗಿ ಬೀಳುತ್ತಿದ್ದದ್ದು. ನಗುತ್ತಿರುವ ವಿದ್ಯುತ್ ಕಿರಣಗಳ ನಡುವೆ ಒಂದು ಹಳೆಯ ಮನೆ. ಆ ಮನೆಯ ಬಾಗಿಲು ಸ್ವಲ್ಪ ತೆರೆಯಲಾಗಿತ್ತು. ಒಳಗೆ ಅಚಾನಕ ಚರ ಹೃದಯವೇ ನಿಲ್ಲುವಂತಹ ಶಬ್ದ. ಯಾರೋ ಇದ್ದಾರೆ ಎಂಬ ಭಯಾಕ್ರಾಂತ ನಿಸರ್ಗ. ಆದರೆ ಅದು ಯಾರು? ಯಾಕೆ ಬಂದುಕೊಂಡಿದ್ದಾರೆ? ಅರೀಫ್ ಎನ್ನುವ ಯುವಕನು ಹೊಸದಾಗಿ ಕೆಲಸಕ್ಕೆ ಸೇರಿದಾಗ ಆತನು ಊರ ಹೊರಭಾಗದ ಒಂದು ಹಳೆಯ ಮಂಸನ್ನಲ್ಲಿ ವಾಸ್ತವ್ಯ ಹೂಡಬೇಕಾಯಿತು. ಮನೆ ಬಿಟ್ಟರೆ ಬಾಡಿಗೆ ಕಡಿಮೆ, ಹಾಗಾಗಿ ಒಪ್ಪಿಕೊಂಡ. ಮೊದಲು ಎಲ್ಲವೂ ಸರಿಯಾಗಿ ಸಾಗಿದರೂ ದಿನಗಳ ಬೆನ್ನಿಗೆ ಒಂದು ವಿಚಿತ್ರ ಘಟನೆಗಳು ಶುರುವಾಯಿತು. ರಾತ್ರಿ ಹತ್ತಿರ ಹತ್ತಿರ ತಾನೇ ಯಾರೋ ಹೆಜ್ಜೆಗಳ ಶಬ್ದ ಕೇಳಿಸುತ್ತಿತ್ತು. ಹಳೆಯ ಬಾಗಿಲುಗಳು ತಾನೇ ಬಿಳಬಿಳ ಆಡಿಯೂ ತೊಡಗುತ್ತಿತ್ತು. ಮೊದಲು ಅಕ್ಕೆ ಎಂದು ನಗಿದ ಅರೀಫ್, ಆದರೆ ಒಂದು ರಾತ್ರಿ ಅವನು ಸ್ಪಷ್ಟವಾಗಿ ತನ್ನ ಹೃದಯ ತಡೆಹಿಡಿಯುವಂತಹ ದೃಶ್ಯ ಕಂಡನು. ಒಂದು ಕಪ್ಪು ಉಡುಪು ಹಾಕಿಕೊಂಡ ವ್ಯಕ್ತಿ ಭುಜದ ಮೇಲೆ ಹಳೆಯ ಕೊಡೆ ತೂಗಿಸಿಕೊಂಡು ಮನೆಯ ದಡಿಯಲ್ಲಿ ನಿಂತಿದ್ದನು. ಮುಖ ಕಾಣುತ್ತಿಲ್ಲ, ಕೇವಲ ಕೆಂಪು ಕಣ್ಣುಗಳು ಹಿಂಡುಹೆಗೆಯಂತೆ ಹೊಳೆಯುತ್ತಿತ್ತು. ಅರೀಫ್ ಬೆರಗಾಗಿ ಬೆನ್ನುಳಿದ, ಕಿಟಕಿ ಮುಚ್ಚಲು ಓಡಿದ. ಆದರೆ ಅಚ್ಚರಿಯೆಂದರೆ ಕಿಟಕಿ ಅಲ್ಲಿಯೇ ಬೀಗಿತ್ತಿತ್ತು. ರಾತ್ರಿ ಪೂರ್ತಿ ಅವನಿಗೆ ನಿದ್ರೆಯೇ ಬಾರದಂತಾಯಿತು. ದಿನಗಳು ಸರಿದಂತೆ ಅವನು ಮನೆಯ ಹಳೆಯ ದಾಖಲಾತಿಗಳನ್ನು ಹುಡುಕಲು ಪ್ರಾರಂಭಿಸಿದ. ಆಗ ಅವನಿಗೆ ತಿಳಿದುಬಂದ ಗಂಭೀರ ಸತ್ಯ: ಅಷ್ಟು ವರ್ಷಗಳ ಹಿಂದೆ ಆ ಮನೆಗೆ ಸೇರಿದ ಒಂದು ಗರಿಷ್ಠ ಶಾಪಿತ ಕತೆಯಿತ್ತು. ಆ ಮನೆಯಲ್ಲಿ ಯಾರಾದರೂ ನಿದ್ದೆ ಮಾಡಿದರೆ ಅವರ ಹಳೆ ಪಾಪಗಳು ಜೀವಂತವಾಗಿ ಹಿಂಬಾಲಿಸುತ್ತವೆ ಎನ್ನುವರು. ಅರೀಫ್ ತಕ್ಷಣ ಹಳೆಯ ಪತ್ರಿಕೆಗಳಲ್ಲಿ ಒಂದು ಸುದ್ದಿ ನೋಡಿ ಬೆಚ್ಚಿಬಿದ್ದ. ಅಪರಿಚಿತ ವ್ಯಕ್ತಿ ತನ್ನ ಕುಟುಂಬವನ್ನು ಹತ್ಯೆ ಮಾಡಿದ ನಂತರ ಈ ಮನೆಯ ಬಾಗಿಲು ಮುಂದೆ ತನ್ನ ಜೀವ ಬಿಟ್ಟಿದ್ದಾನೆ. ಅವನು ಬರುವನು. ಪ್ರತಿದಿನ ರಾತ್ರಿ ನನ್ನ ಹತ್ತಿರ ಬರುವನು. ಅಂದು ರಾತ್ರಿ ಭಾರೀ ಗಾಳಿಯ ನಡುವೆ ಅತ್ತವತ್ತಾಗಿ ಬಾಗಿಲು ಬಡಿದು ಬಿಟ್ಟಿತು. ಆರೀಫ್ ಧ್ವನಿಯನ್ನು ಕೇಳಿದನು, ನೀನು ನನ್ನ ತಪ್ಪನ್ನು ತಿದ್ದುಕೊಂಡಿದ್ದೀಯಾ? ಅರೀಫ್ ಬೆಚ್ಚಿಬಿದ್ದ. ತಾನು ಯಾವ ತಪ್ಪು ಮಾಡಿದನು ಎಂಬುದು ಗೊತ್ತಿಲ್ಲ, ಆದರೆ ಆ ಹಳೆಯ ಮನಸ್ಸಿನಲ್ಲಿ ಯಾರೋ ಅಪರಿಚಿತ ಶಾಪಿತ ಆತ್ಮದ ಹುಳುಕು ಈಗ ಅವನನ್ನು ಬಿಡಲಿದ್ದಿಲ್ಲ. ಎಲ್ಲಿ ಓಡಿದರೂ, ಎಲ್ಲಿ ಹೋದರೂ ಆ ಕೆಂಪು ಕಣ್ಣುಗಳು ಅವನನ್ನು ಹಿಂಬಾಲಿಸುತ್ತವೇ ಇರುತ್ತವೆ. ಹೀಗಾಗಿ ಕಥೆಯು ಭಯೋತ್ಪಾದಕ ಸಸ್ಪೆನ್ಸ್ ಮರುಳು ತರಿಸುತ್ತದೆ. ಅಪರಿಚಿತನ ಶಾಪ ಭಾಗ ಎರಡು, ಶಾಪದ ಸಂಕೇತ. ಅರೀಫ್ ನಿರ್ಧರಿಸಿದ, ನಾನಿನ್ನೂ ಬಯಸಿ ಓಡಿ ಹೋಗಲು ಸಾಧ್ಯವಿಲ್ಲ. ನಾನು ಈ ಮನೆ ಶಾಪದ ಹಿಂದಿನ ಸತ್ಯವನ್ನು ತಿಳಿದುಬಿಟ್ಟೇ ತೀರುತ್ತೇನೆ. ಅವನು ಹತ್ತಿರದ ಗ್ರಂಥಾಲಯಕ್ಕೆ ತೆರಳಿದ. ಊರಿನ ಹಳೆಯ ದಾಖಲೆಗಳು, ಅಖಂಡಿತವಾಗಿರುವ ಹಳೆಯ ಪತ್ರಿಕೆಗಳ ಮೂಲಕ ಮನೆ ಬಗ್ಗೆ ಇನ್ನಷ್ಟು ಮಾಹಿತಿ ಸಂಗ್ರಹಿಸಲು ಪ್ರಯತ್ನಿಸಿದ. ಅಲ್ಲಿ ಅವನು ಒಂದು ಸುಳ್ಳಾಗಿ ಮರೆಯಲ್ಪಟ್ಟ ದಾಖಲೆ ಪತ್ತೆ ಹಚ್ಚಿದ.
ಈ ಮನೆ ಯಜಮಾನ ರಾಜೀವ್ ಮಾಲಿ ತನ್ನ ಸಂಪತ್ತಿಗಾಗಿ ತನ್ನದೇ ಕುಟುಂಬವನ್ನು ವಿಷ ನೀಡಿ ಕೊಂದಿದ್ದ. ನಂತರ ಪಶ್ಚಾತ್ತಾಪದಲ್ಲಿ ತನ್ನ ಮನೆಯ ಬಾಗಿಲು ಮುಂದೆ ತಾನು ಆತ್ಮಹತ್ಯೆ ಮಾಡಿಕೊಂಡಿದ್ದನು. ಆದರೆ ಸತ್ತು ಹೋದರೂ ಅವನ ಆತ್ಮ ಶಾಂತಿ ಪಡೆಯಲಿಲ್ಲ. ಅವನ ಮೇಲೆ ದೇವರ ಶಾಪ ಬೀಳಿದಂತೆ ಶಾಂತಿಯಾಗದ ಆತ್ಮವಾಗಿ ಉಳಿದ. ಆತ್ಮ ಶಾಂತಿ ಪಡೆಯಬೇಕಾದರೆ ಯಾರಾದರೂ ಅವನ ತಪ್ಪನ್ನು ಒಪ್ಪಿಕೊಳ್ಳಬೇಕೆಂಬ ಷರತ್ತು ಇತ್ತು. ಅದಕ್ಕೆ ರಾಜೀವ್ ಮಾಲಿಯ ಆತ್ಮ ಪ್ರತಿದಿನ ರಾತ್ರಿ ಬಂದು, ನೀನು ನನ್ನ ತಪ್ಪನ್ನು ತಿದ್ದುಕೊಂಡಿದ್ದೀಯಾ ಎಂದು ಕೇಳುತ್ತಿತ್ತು. ಆದರೆ ಉತ್ತರ ಸಿಕ್ಕಿದಾಗ ಮಾತ್ರ ಅವನು ಮುಕ್ತನಾಗಬಹುದು. ಅರೀಫ್ಗೆ ಸ್ಫೂರ್ತಿ ಬಂತು. ನಾನು ಅವನನ್ನು ಕ್ಷಮೆ ಕೇಳಿಸಿ ಅವನ ಹೆಸರಿನಲ್ಲಿ ಪ್ರಾಯಶ್ಚಿತ್ತ ಮಾಡಬೇಕು ಎಂದುಕೊಂಡನು. ಅದರ ಸಂಜೆ ಮಳೆ ಗಟ್ಟಿಯಾಗಿ ಸುರಿಯುತ್ತಿತ್ತು. ಮನೆ ಮಧ್ಯಭಾಗದಲ್ಲಿ ಒಂದು ಹಳೆಯ ದೀಪ ಬೆಳಗಿಸಿಕೊಂಡು ಅರೀಫ್ ಕುಳಿತ. ತನ್ನ ಹೃದಯ ಶುದ್ಧಗೊಂಡಂತೆ ಪಾಪಕ್ಷಮೆ ಪ್ರಾರ್ಥನೆ ಆರಂಭಿಸಿದ. ಹೇ ಪಾತಕ ಆತ್ಮ, ನಾನು ನಿನ್ನ ಪಾಪಗಳನ್ನು ಒಪ್ಪಿಕೊಂಡಿದ್ದೇನೆ. ನಿನ್ನ ತೀವ್ರ ನೋವನ್ನು ನಾನು ಹೃದಯದಿಂದ ಅನುಭವಿಸುತ್ತಿದ್ದೇನೆ. ನನ್ನ ಶುದ್ಧ ಹೃದಯದಿಂದ ನಾನು ನಿನಗೆ ಕ್ಷಮೆ ಕೇಳುತ್ತೇನೆ. ದೇವರು ನಿನಗೆ ಶಾಂತಿ ನೀಡಲಿ. ಆ ಕ್ಷಣದಲ್ಲಿ ಮನೆಗಡಿಯಲ್ಲಿ ಆ ಪಾಪಿತ ಆತ್ಮವು ಮತ್ತೆ ಪ್ರತ್ಯಕ್ಷವಾಯಿತು. ಆದರೆ ಈ ಬಾರಿಯದು ಭಯಾನಕ ಕಾಣಿಕೆ ಅಲ್ಲ, ಬದಲಾಗಿ ಶೋಕಭರಿತ ಮುಖವಿತ್ತು. ಅವನು ನಿಶಬ್ದವಾಗಿ ನೋಡಿ ಪಲಾಯಿಸಿದಂತೆ ನಿಧಾನವಾಗಿ ಕಣ್ಮರೆಯಾಗಿದ. ಅವನ ಕೆಂಪು ಕಣ್ಣುಗಳು ಈ ಬಾರಿ ಮೃದುವಾಗಿದ್ದವು. ಮೊದಲ ಬಾರಿಗೆ ಆರೀಫ್ ಭಯಪಡುವ ಬದಲು ದಯೆ ಕಾಣುತ್ತಿದ್ದ. ಹುಬ್ಬೇರಿಸಿದ ಶಬ್ದಗಳಿಲ್ಲ, ಗಾಳಿಯ ಬಿಕ್ಕಟವಿಲ್ಲ, ಬಾಗಿಲಿನ ಬಡಿತವಿಲ್ಲ. ಮನೆ ಶಾಂತವಾಗಿತ್ತು. ಅರೀಫ್ ನೆಮ್ಮದಿಯಿಂದ ನಿಟ್ಟುಸಿರು ಬಿಡುತ್ತಲೇ ಹಾಸಿಗೆಯ ಮೇಲೆ ಕುಳಿತ. ಆಗ ಹಠಾತ್ತಾಗಿ ಹತ್ತಿರದ ಗೋಡೆ ಮೇಲೆ ಬರೆದ ಒಂದು ಹಳೆಯ ಬರಹ ಗೋಚರಿಸಿತು. ಕ್ಷಮೆ ಕೇಳಿದರೂ ಪಾಪದ ಛಾಯೆ ಹೊರಟಿಲ್ಲ. ಅದನ್ನು ಓದಿದ ಕ್ಷಣ ಆರೀಫ್ ಗಾಲಿಗೆ ತಂಪಾದ ಅಲುಗಾಟ ತಟ್ಟಿತು. ಹಿಂದೆ ತಿರುಗಿದಾಗ ಆಕೆ ಹೆಣ್ಣುಮಗಳೊಬ್ಬಳು ಬಿಳಿ ಉಡುಪು, ತಲೆಯಿಂದ ರಕ್ತ ಹರಿಯುತ್ತಾ ನಕ್ಕಳಿಸುತ್ತಾ ನಿಂತಿದ್ದಳು. ಅರೀಫ್ ಅರಿತುಕೊಂಡನು, ಇದು ಇನ್ನೂ ಮುಗಿದಿಲ್ಲ. ರಾಜೀವ್ ಆತ್ಮವು ಮುಕ್ತವಾದರೂ ಅವನನ್ನು ಹಿಂಬಾಲಿಸುತ್ತಿದ್ದ ಮತ್ತೊಬ್ಬ ಶಾಪಿತ ಆತ್ಮವಿತ್ತು, ಅವನ ಕೃತ್ಯದ ಶಿಕಾರ. ಅಪರಿಚಿತನ ಶಾಪ ಭಾಗ ಮೂರು ಶಿಕಾರಿನ ಸತ್ಯ. ಅರೀಫ್ ಬೆರಕಿ ಬೆರಗಿ ಹಿಂದು ಮುಗ್ಗಿದ. ಆಕೆ ಬಿಳಿ ಉಡುಪು ತೊಟ್ಟಿದ್ದಳು, ಕೂದಲನ್ನು ಬಿಟ್ಟಿದ್ದಳು. ಮುಖ ತೀವ್ರ ನೋವಿನಿಂದ ಮುರಿದಿತ್ತು. ರಕ್ತ ಹಾರಿ ಬಿಳಿ ಉಡುಪಿನ ಮೇಲೆ ಕೆಂಪಾಗಿ ಹರಡಿತ್ತು. ಆಕೆ ಮುಂದೆ ನಡೆಯತೊಡಗಿದಳು. ಆಕೆ ನಗುತ್ತಿದ್ದಳು. ಆದರೆ ಆ ನಗು ನಿಜವಾಗಿಯೂ ಹಸಿವಿನ ನಗು, ಪ್ರತೀಕ್ಷೆಯ ನಗು. ಅರೀಫ್ ಹೆದರಿ ಹಾಸಿಗೆಯ ಕೆಳಗೆ ಬಚ್ಚಿಕೊಂಡ. ಆದರೆ ಆಕೆ ನಿಂತಳು, ಜೂಕಾಗಿ ಕುಣಿತ ಹೀಗುತ್ತಾ ಕೇಳಿದಳು, ನಿನ್ನಿಂದ ತಪ್ಪಿಸಿಕೊಳ್ಳಬಹುದು ಎಂದು ಭಾವಿಸಿದೀಯಾ? ಅರೀಫ್ ಬಿಸಿಲಲ್ಲಿ ಬೆವರುವುದು ಪ್ರಾರಂಭವಾಯಿತು. ಆತನೆಲ್ಲ ಧೈರ್ಯ ಕೂಡಿಸಿ ಕೇಳಿದ, ನೀನು ಯಾರು? ನಿನ್ನಿಗೆ ನಾನು ಏನು ಮಾಡಿದೆ? ಅವಳ ಕಣ್ಣುಗಳಲ್ಲಿ ಮಿಂಚಿದ ದುಃಖ ಮತ್ತು ಕೋಪ ಮಿಶ್ರಿತ ಕಿರಣ. ಅವಳು ಗಂಭೀರವಾಗಿ ಹೇಳಿದಳು, ನಾನು ಈ ಮನೆಯ ಸತ್ಯದ ಭಾಗ. ನಾನು ರಾಜೀವ್ ಮಾಲಿಯ ದೋಷ ಪರಿಣಾಮ. ಅವನು ನನ್ನನ್ನು ನನ್ನ ಕುಟುಂಬದೊಂದಿಗೆ ಹತ್ಯೆ ಮಾಡಿದ್ದ. ನನ್ನ ಆತ್ಮ ಇಲ್ಲಿಯೇ ಸೆರೆಯಾಗಿದೆ. ಅವಳ ಧ್ವನಿ ನಡುಕ ಹೊರತೊಡಗಿದಂತೆ ಆಮಂತ್ರಣ ಮಾಡಿತು. ಅವನ ಶಾಪ ಮುಕ್ತವಾಯಿತು. ಆದರೆ ನಾನಿನ್ನೂ ಮುಕ್ತವಾಗಿಲ್ಲ. ನನ್ನ ಪಾಪ ಪರಿಹಾರಕ್ಕಾಗಿ ನನ್ನ ಆತ್ಮವನ್ನು ಮುಕ್ತಗೊಳಿಸಲು ನೀನು ಏನು ಮಾಡುತ್ತೀಯೋ ಅದು ತಕ್ಷಣ ನಡೆಯಬೇಕು. ಇಲ್ಲದಿದ್ದರೆ ನೀನೇ ನನ್ನ ಮುಂದಿನ ಬಲಿ. ಅರೀಫ್ ಶುದ್ಧ ಮನಸ್ಸಿನಿಂದ ಕೇಳಿದ, ಏನು ಬೇಕು ನಿನ್ನಿಗೆ? ಅವಳು ಒದ್ದಿದ ನೋಟದಿಂದ ಉತ್ತರಿಸಿದಳು, ನನ್ನ ಸತ್ಯವನ್ನು ಜಗತ್ತಿಗೆ ತೋರಿಸು. ನನ್ನ ಹತ್ಯೆಯ ಸತ್ಯವನ್ನು ಬಿಚ್ಚಿಡು. ನನ್ನ ಹೆಸರು ಮರೆಯದಂತೆ ಮಾಡು. ನನ್ನ ವಾಸ್ತವಿಕತೆಗೆ ನ್ಯಾಯ ಕೊಡು. ಅರೀಫ್ನ ಯೋಜನೆ. ಅರೀಫ್ ಅಚ್ಚರಿಯಾಗಿ ಹಳೆಯ ದಾಖಲೆ ಹುಡುಕತೊಡಗಿದ. ಪತ್ರಿಕೆಗಳು, ಪೊಲೀಸ್ ದಾಖಲೆಗಳು ಎಲ್ಲವೂ ರಾಜೀವ್ ಮಾಲಿಯ ಅಪರಾಧವನ್ನು ಸುಮ್ಮನಿಸಿಕೊಂಡಿದ್ದವು. ಯಾರಿಗೂ ಆತನ ಕೊಲೆಯ ಸತ್ಯ ಗೊತ್ತಾಗಿರಲಿಲ್ಲ. ಅವನು ತಕ್ಷಣ ಉಲ್ಲೇಖ ಪತ್ರ ಬರೆದು ಹಳೆಯ ಸ್ಥಳೀಯ ಪತ್ರಿಕೆಯ ಸಂಪಾದಕರಿಗೆ ಕಳುಹಿಸಿದ. ಮನೆಯ ಕಹಾನಿಯನ್ನು, ಹತ್ಯೆಯ ಸತ್ಯವನ್ನು ಬರೆದು ಶಹೀದೆಯ ಹೆಸರನ್ನು ಉಲ್ಲೇಖಿಸಿದ. ಅನುಷಾ ದೇವಿ, ಈ ಮನೆಯ ಭೀಕರ ಬಲಿ. ಅವನ ಲೇಖನ ಒಂದು ವಾರದೊಳಗೆ ಅಲಕದಂತೆ ಹಬ್ಬಿತು. ಎಲ್ಲ ಊರು ಆ ಕತೆ ಕುರಿತು ಚರ್ಚಿಸಲು ಪ್ರಾರಂಭಿಸಿತು. ಅವನ ಮನೆಯಲ್ಲಿ ಆಗಿರುತ್ತಿದ್ದ ಆ ಶಕ್ತಿಯು ದಿನದಿಂದ ದಿನಕ್ಕೆ ಕುಗ್ಗತೊಡಗಿತು. ಮುಗಿಯುವ ಕ್ಷಣ. ಒಂದು ರಾತ್ರಿ ಆರೀಫ್ ಹಾಸಿಗೆಯ ಮೇಲೆ ಮಲಗಿದ್ದಾಗ ತಂಪಾದ ಗಾಳಿ ತನ್ನ ಮೇಲೆ ಬೀಸಿತು. ಕಣ್ಣು ತೆರೆಯುತ್ತಿದ್ದಂತೆ ಅವನ ಮುಂದೆ ಅನುಷಾ ದೇವಿಯ ಆ ಆತ್ಮ ನಿಂತಿತ್ತು. ಆದರೆ ಈ ಬಾರಿ ಅವಳ ಮುಖದಲ್ಲಿದ್ದೇನು ಗೊತ್ತಾ? ಹೃದಯಭರಿತ ನಗು. ಅವಳು ಸಾಂತ್ವನೆಯ ಧ್ವನಿಯಲ್ಲಿ ಹೇಳಿದಳು, ಧನ್ಯವಾದಗಳು. ನನ್ನ ಆತ್ಮ ಶಾಂತಿಗೆ ಪ್ರಯಾಣಿಸುತ್ತಿದೆ. ಆಗಲೇ ಆಕೆ ಬೆಳಕಿನ ಹೊಳಹಿನಲ್ಲಿ ಬೆರೆಯುತ್ತಾ ನಿಧಾನವಾಗಿ ಮಾಯವಾಯಿತು. ಮನೆ ಈಗ ನಿಜವಾಗಿಯೂ ಶಾಂತವಾಗಿತ್ತು. ಅರೀಫ್ ಆ ಮನೆ ಬಿಟ್ಟು ಅಲ್ಲಿಯೇ ಉಳಿದುಕೊಂಡ. ಆದರೆ ಈ ಬಾರಿ ಅಲ್ಲಿ ವಾಸವಾಗಿದ್ದದ್ದು ಅದು ಭೀತಿಯ ನೆಲೆ.